ಇನ್ನು ವೈದ್ಯೋ ನಾರಾಯಣ ಹರಿ ಅಂತೀವಿ ನಾವು, ವೈದ್ಯೋ ನಾರಾಯಣ ಹರಿ.
ಹ್ಮ್.
ಇಲ್ಲಿ ಯಾರಪ್ಪ ಇವನು ಕೊಲೆಗಾರ ವೈದ್ಯನಾಗ್ಬಿಟ್ಟಿದ್ದಾನೆ.
ಹೌದು.
ವೈದ್ಯ ಕಳ್ಳವೈದ್ಯ ಆಗ್ಬಿಟ್ಟಿದ್ದಾನೆ.
ವೈದ್ಯಕೀಯ ಬುದ್ಧಿ ಬಳಸಿ
ವೈದ್ಯ ಹೆಂಗಿರ್ಬೇಕು? ಉಳಿಸ್ಬೇಕು, ಪ್ರಾಣ ಉಳಿಸೋನು ಯಾರು? ವೈದ್ಯ. ನಮಗೊಂದು ಹುಷಾರಿಲ್ಲ ಅಂದರೆ ಒಂದು ತಲೆನೋವಿಂದ ಹಿಡಿದು ಪ್ರಾಣ ಹೋಗೋ ರೇಂಜಲ್ಲಿ ಬತ್ತೈತೆ ಅಂದರೆ ಎಲ್ಲೋ ಒಂದು ಲಾಸ್ಟ್ ಮೂಮೆಂಟಲ್ಲಿ ಏನೋ ಒಂದು ಮ್ಯಾಜಿಕ್ ಮಾಡಿ ವೈದ್ಯರು ನಮ್ಮನ್ನು ಕಾಪಾಡ್ತಾರೆ, ಜೀವ ಉಳಿಸ್ತಾರೆ ಅನ್ನೋದು ಒಂದು ನಂಬಿಕೆ.
ಕಾಪಾಡ್ತಾರೆ ನಮ್ಮನ್ನ ಅಂತ. ಹೌದು. ಹ್ಮ್.
ಈ ವೈದ್ಯ ತನ್ನ ಪತ್ನಿಯನ್ನೇ ಕೊಲೆ ಮಾಡೋ ಹಂತಕ್ಕೆ ಇಳಿದು ಬಿಟ್ಟಿದ್ದಾನೆ ಅಂತಂದ್ರೆ ಇದೆಲ್ಲ ಎಂಥ ಭೀಕರ ಸ್ಟೋರಿಗಳನ್ನ ಓದ್ಬೇಕಪ್ಪ ನಾವಿನ್ನೂ ಇನ್ನು ಏನೇನು ಸ್ಟೋರಿಗಳನ್ನ ಓದ್ಬೇಕಪ್ಪ. ಬನ್ನಿ, ಎಸ್, ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೀವಿ. ಬೆಂಗಳೂರಲ್ಲಿ ಪತ್ನಿಯನ್ನೇ ಕೊಲೆ ಮಾಡಿದ ಹಂತಕ ಡಾಕ್ಟರ್ ಪತ್ನಿಯನ್ನೇ ಕೊಲೆ ಮಾಡಿಬಿಟ್ಟ. ವೈ, ಯಾಕೆ? ಕೊಲೆಯಾದ ಕೃತಿಕಾ ರೆಡ್ಡಿ ಕೂಡ ವೃತ್ತಿಯಲ್ಲಿ ವೈದ್ಯೇ. ಅಯ್ಯೋ, ವೈದ್ಯನೇ ವೈದ್ಯೆಯನ್ನ ಕೊಂದು ಬಿಟ್ನಲ್ಲಪ್ಪ. ಡಾಕ್ಟರ್ ಮಹೇಂದ್ರ ರೆಡ್ಡಿಯಿಂದ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆಯಾಗಿದೆ. ಕೊಲೆಯಾಗಿ 6 ತಿಂಗಳ ನಂತರ ಬಯಲಿಗೆ ಬಂದ ಸತ್ಯ ಇದು. 6 ತಿಂಗಳು ಕೊಲೆ ಮಾಡೋಕೆ ತನ್ನ ವೈದ್ಯಕೀಯ ಬುದ್ಧಿ ಬಳಸಿದ ಪತಿ. ಅಬ್ಬಬ್ಬಬ್ಬಬ್ಬಬ್ಬ, ಸವಾಸಲ್ಲ. ಈಗ ಹೆಣ್ಮಕ್ಳು ಡಾಕ್ಟ್ರಿಗೆ ಕೊಟ್ಟು ಮದುವೆ ಮಾಡೋದಕ್ಕೂ ಯೋಚನೆ ಮಾಡಬೇಕು. ಹೆಣ್ಮಕ್ಳು ಮನೆಯವರು ಯಾವ್ಯಾವ ಸಿರಿಂಜಲ್ಲಿ ಯಾವ್ಯಾವ ಇಂಜೆಕ್ಷನ್ ಇಡ್ತಾರೋ, ಏನಪ್ಪಾ ಸ್ಪಂದನ್, ಯಾವ್ಯಾವ ಸಿರಿಂಜಲ್ಲಿ ಯಾವ್ಯಾವ ಇಂಜೆಕ್ಷನ್ನು, ಯಾವ್ಯಾವ ಮಾತ್ರೆಗಳು, ಶಿವ ಅಂತ ಹಿಂಗೆ ಹಾಕ್ಬಿಟ್ರೆ ಅವನು ಶಿವ ಅಂತ ಹೋಗ್ಬಿಡ್ಬೇಕು.
ಹೌದು, ಯಾವ ಟೈಮಲ್ಲಿ ಏನಾಗುತ್ತೋ. ಹಾ. ಹ್ಮ್. ಹೌದು.
ಕೊಲೆ ಮಾಡದೆ ಅಂತಾನೆ ಗೊತ್ತಾಗಲ್ಲ. ಆಯ್ತು, ಹೆಂಗ್ ಕೊಂದ್ರು? Killer doctor, killer from doctor to doctor, ಡಾಕ್ಟರೇ ಡಾಕ್ಟರ್ನ ಕೊಂದುಬಿಟ್ಟ. What is this doctor? ಏನ್ರಿ ಡಾಕ್ಟರ್ ಇದು? ನೋಡಿ ಎಷ್ಟು ಅಂದವಾಗಿರುವಂಥ ಹೆಣ್ಣು, ಎಷ್ಟು ಚೆನ್ನಾಗಿದ್ದಾರೆ ರೀ ಅವರು.
ಹೌದು, ಲಕ್ಷಣವಾಗಿ.
ಅಂಥವ್ರನ್ನ ಕೊಲ್ಲಕ್ಕಾದ್ರೂ ಮನ್ಸೆಂಗಯ್ಯ ಬಂತು ನಿನಗೆ. ನೋಡೋಣ ಯಾಕೆ ಕೊಲೆ ಮಾಡಿದ್ದು, ಯಾಕೆ ಪ್ಲಾನ್ ಮಾಡಿದ್ದು ಅಂತ ವಿಚಾರ ಏನಾದರೂ ದೊಡ್ಡ ವಿಚಾರನ ಇದು, ಬೇರೆ ಥರ ಏನಾದರೂ ದೊಡ್ಡ ವಿಚಾರನ ನೋಡೋಣ. 2024ರ ಮೇ 26ರಂದು ಮಹೇಂದ್ರ ರೆಡ್ಡಿ ಮತ್ತು ಕೃತಿ ಮದುವೆಯಾಗಿದ್ರು. 2024 ಪಾಯಿಂಟ್ಸ್ ಬೇಡ, ವಿಜಲ್ಲ ತಗೊಳ್ಬೇಕಾದ್ರೆ ಆಯ್ತಾ, ಅದು ಪಾಯಿಂಟ್ಸ್ ನಾನು ಹೇಳ್ತೀನಲ್ಲ, ಇರಲಿ. 2024ರ ಮೇ 26ರಂದು ಮಹೇಂದ್ರ ರೆಡ್ಡಿ ಮತ್ತು ಕೃತಿ ಮದುವೆಯಾಗಿದ್ರು. ಮದುವೆಯಾಗಿ 11 ತಿಂಗಳ ನಂತರ ಕೊಲೆಗೆ ಪ್ಲಾನ್ ಮಾಡೋದಂತೆ ಪತಿ. ಯಾಕೆ? ವೈ? ರೀಸನ್ ಏನು?
ಅದ್
ಈಗ ಯಾರೆಲ್ಲ ಈ ತರ ಪ್ಲಾನ್ ಮಾಡ್ತಾ ಇದಿರ್ಬೋದು ಈಗ ಈ ಸಂದರ್ಭದಲ್ಲಿ ಇಡೀ ದೇಶದಾದ್ಯಂತ, ಬೇರೆ ದೇಶ ಬಿಟ್ಟಾಕಿ ಇಡೀ ನಮ್ಮ ದೇಶದಾದ್ಯಂತ ಈಗ ಯಾರೆಲ್ಲ ಕುತ್ಕೊಂಡು ಪ್ಲಾನ್ ಮಾಡ್ತಾ ಇರ್ಬೋದು?
ಹ್ಮ್. ಅದು ಅವ್ರ ಮನೆಯಲ್ಲೇ ನೋಡಿ. ಹಾ.
ಈಗ ನಮ್ಮದ್ರಲ್ಲಿ ಒಂದು 300 ಜನ ನೋಡ್ತವ್ರೆ, ಅದ್ರೊಳಗೆ ಯಾರು ಇಲ್ಲ ತಾನೆ? ಬೇಡ, ದಯವಿಟ್ಟು ಬೇಡ.
ನಂಬ್ಕೊಂಡು ಬಂದಿರ್ತಾರೆ ಪಾಪ.
ಇಂಜೆಕ್ಷನ್ ನೀಡಿ ಪತ್ನಿಯನ್ನ ಕೊಂದಿದ್ದ ಮಹೇಂದ್ರ ರೆಡ್ಡಿ. ಅಬ್ಬಬ್ಬಬ್ಬಬ್ಬ, ಇಂಜೆಕ್ಷನ್ ಅನ್ನ ಕೊಂದು ಅದು ಕೊಟ್ಟು ಕೊಲೆಗೆ ಪ್ಲಾನ್ ಮಾಡಿದ್ದ. ಯಬ್ಬಾ, ಆಕೆಯ ತಂದೆ ಮನೆಯಲ್ಲೇ ಕೊಲೆ ಮಾಡಿದ್ದ ಆರೋಪಿ. ಇದು ಬುದ್ಧಿವಂತಿಕೆ ಅಂದ್ರೆ.
ಅದೇ.
ತನ್ನ ಮನೇಲಿ ಕೊಲೆ ಮಾಡಿದ್ರೆ ಆಗ ಕುಟುಂಬಸ್ಥರು ಹೆಣ್ಣಿನ ಮನೆಯವರೆಲ್ಲ ಏನ್ ಮಾಡ್ಬಿಡ್ತಾರೆ, ಇಲ್ಲ ಇವನೇನೋ ಮಾಡ್ಬಿಟ್ಟವನೇ, ನನ್ನ ಮಗಳಿಗೆ ಏನೋ ಮಾಡ್ಬಿಟ್ಟವನೆ.
ಹ್ಮ್. ಪ್ರತಿಭಟನೆ ಮಾಡ್ಬಿಟ್ರು. ಹೌದು ಹೌದು.
ಅದೇ ಅಪ್ಪನ ಮನೇಲಿದ್ದಾಗಲೇ ಕೊಂದ್ಬಿಟ್ರೆ ಅಲ್ವಾ, ಅವಾಗ ಹೋಗಿ ಗಂಡನೇ ಕೇಳ್ಬೋದು, ಅಯ್ಯೋ ನನ್ನ ಹೆಂಡ್ತಿಗೆ ಏನ್ ಮಾಡಿದ್ರಿ ನೀವು ಅಂತ.
ಹ್ಮ್.
ಏನ್ ಬೇಕಾದ್ರೂ ಮಾಡಿರ್ಬೋದು ಖತರ್ನಾಕ್ಗಳು. ಯಾಕಪ್ಪ ರೀಸನ್ ಅಂತಂದ್ರೆ, ಮೃತ ಕೃತಿಕಾ ರೆಡ್ಡಿಗೆ ಡೈಜೆಷನ್ ಸಮಸ್ಯೆ ಇತ್ತು, ಅಜೀರ್ಣ
ಗ್ಯಾಸ್ಟ್ರಿಕ್ ಇತ್ತಂತೆ. ಎಸ್.
ಅಂದ್ರೆ ಒಳಗಡೆ ತಿಂದಿದ್ದು ಅರ್ಗಲ್ಲ, ಮತ್ತೆ ಗ್ಯಾಸ್ಟ್ರಿಕ್ ಇತ್ತು, ಮತ್ತೆ ಲೋ ಶುಗರ್ ಇತ್ತು.
ಹ್ಮ್. ಹೌದು. ಹ್ಮ್.
ಅಯ್ಯೋ, ನೀನು ಯಾವ ಸೀಮೆ ಡಾಕ್ಟರ್ ಅಯ್ಯ, ನಿನ್ನ ಬುದ್ಧಿವಂತಿಕೆಯಿಂದ ತನ್ನ ಪತ್ನಿಯ ಆ ಅಜೀರ್ಣತೆಯನ್ನ ಹೋಗ್ಸೋದ್ ಬಿಟ್ಟು, ಆ ಲೋ ಶುಗರ್ಗೆ ಗಂಡ ಮದ್ದಾಗೋದ್ ಬಿಟ್ಟು, ಗ್ಯಾಸ್ಟ್ರಿಕ್ಗೆ ಗಂಡ ಮಾತ್ರೆ ಆಗೋದ್ ಬಿಟ್ಟು ಆ ಯಮ್ಮನ್ನೇ ಕಳಿಸ್ಬಿಟ್ಟಲ್ಲಪ್ಪ. ನೀನ್ ಎಂಥ ಗಂಡನೋ, ಗಂಡನಾಗೋದಕ್ಕೆ ಅಯೋಗ್ಯ ನೀನು. ಥೂ, ಈ ನನ್ನ ಇವನಿಗೆ ಯಾರು ಹೆಣ್ಣು ಕೊಡ್ಬೇಕು, ಇನ್ನೆಲ್ಲಿ ಹೆಣ್ಣು ಕೊಡೋದು, ಕಂಬಿ ಎಣ್ಸ್ಕೊಂಡು ಕುತ್ಕೋಬೇಕಲ್ಲ, ಆ ಒಂದು, ಆ ಎರಡು, ಆ ಮೂರು ಅಂತ ತಗೋ.
ಹೌದು.
ಈಗ ಅಲ್ಲಿ ಈಗ ನಿಂಗೆ ಹೋಯ್ತಿಯಲ್ಲ ಜೈಲಿಗೆ, ಅಲ್ಲಿ ಗ್ಯಾಸ್ಟ್ರಿಕ್ ಕಿತ್ಕತದೆ. ಆ ಈ ವಿಚಾರ ಯುವಕನಿಗೆ ತಿಳಿಸದೆ ಮದುವೆ ಮಾಡಿದ್ರು. ಅಯ್ಯೋ, ಇವತ್ತಿಗೆ ಯಾರಿಗೆ ಶುಗರ್ ಇಲ್ಲ, ಯಾರಿಗೆ BP ಇಲ್ಲ, ಯಾರಿಗೆ ಇದಿಲ್ಲ, ಏನು ಗ್ಯಾಸ್ಟ್ರಿಕ್ ಇಲ್ಲ, ಯಾರಿಗಿಲ್ಲ ಗ್ಯಾಸ್ಟ್ರಿಕ್ಕು?
ಹೌದು. ಎಲ್ರು ಪ್ರತಿ ಚಿಕ್ಕ ಮಕ್ಕಳಿಂದ ಹಿಡಿದು. ಹೌದು.
ಇವತ್ತು ಯೂತ್ಸ್ಗೂ ಕೂಡ, ನನಗೂ ಅದೇ ಗ್ಯಾಸ್ಟ್ರಿಕ್ಕು ಅವಾಗವಾಗ. ಏನು ಮಾಡೋಕ್ಕಾಯ್ತದೆ? ಸರಿಯಾಗಿ ನ್ಯಾಯಬದ್ಧವಾಗಿ ತಿನ್ನಕ್ಕಿಲ್ಲ ನಾವು, ಅವಾಗವಾಗ ಗ್ಯಾಸ್ಟ್ರಿಕ್ ಆಯ್ತದೆ. ಅದಕ್ಕೆ ಸರಿಯಾಗಿ ಮದ್ದು ಕೊಡ್ಬೇಕಲ್ವಾ? ಅದು ಬಿಟ್ಟು ಶಿವ ಅಂತ ಕಳಿಸ್ಬಿಟ್ಟಲ್ಲಪ್ಪ. ಆರೋಗ್ಯ ಸಮಸ್ಯೆ, ಈ ಮದುವೆ ಆದ ಬಳಿಕ ಈ ವಿಚಾರ ಮಹೇಂದ್ರನಿಗೆ ಗೊತ್ತಾಗಿತ್ತು. ಓಕೆ, ಇವಳಿಗೆ ಅಜೀರ್ಣತೆ ಇದೆ, ಗ್ಯಾಸ್ಟ್ರಿಕ್ ಇದೆ, ಲೋ ಶುಗರ್ ಇದೆ ಅಂತ. ಆರೋಗ್ಯ ಸಮಸ್ಯೆ ಆಗದಂತೆ ನೋಡಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ನಿತ್ಯ ವಾಂತಿ ಹಾಗೂ ಇತರ ಸಮಸ್ಯೆಗಳಿಂದ ಕೃತಿಕಾ ಬಳಲ್ತಾ ಇದ್ರು. ಓ, ಇವನಿಗೆ ಅದು ಇರಿಟೇಷನ್ ಆಗೋಯ್ತು,
ಹ್ಮ್. ಅದ್ ನೋಡಿ ನೋಡಿ ಬೇಸತ್ತು ಹೋಗ್ಬಿಟ್ಟಿದ.
ನೋಡಿ ನೋಡಿ ಬೇಸರ ಆಗೋಯ್ತು.
ಒಟ್ನಲ್ಲಿ ಹೇಗಾದ್ರೂ ಮಾಡಿ ಕತೆ ಮುಗಿಸಾಕ್ಬಿಡ್ಬೇಕು.
ನೀನ್ ಸರಿಯಾದ ಗಂಡ ಆಗಿದ್ರೆ ವಾಂತಿ ಮಾಡಿದಾಗ ಕೈ ಹಿಡಿತಿದ್ದೆ ಹಿಂಗೆ.
ಹೌದು.
ವಾಂತಿ ಆಗದಂಗೆ ಏನ್ ಮಾಡ್ಬೇಕೋ ಒಬ್ಬ ವೈದ್ಯನಾಗಿ ಅದನ್ನು ಮಾಡ್ತಿದ್ದೆ.
ಹ್ಮ್.
ಹುಡುಗಿ ಚೆನ್ನಾಗವಳೆ ಅಂತ ಮದುವೆ ಆಗ್ಬಿಟ್ಟಿದ್ಯಾ ಕಳ್ಳ ಕಳ್ಳ ಡಾಕ್ಟ್ರೇ. ಆ ಹುಡುಗಿ ಚೆನ್ನಾಗವಳೆ ಅನ್ಬಿಟ್ಟು, ಚೆನ್ನಾಗಿದ್ದಾರೆ ನೋಡೋದಕ್ಕೆ ಅಂದವಾಗಿದ್ದಾರೆ ಅನ್ಬಿಟ್ಟು ಶಿವ ಅಂತ ಒಳ್ಳೆ ಚೆನ್ನಾಗಿರೋ ಹುಡುಗಿ ಸಿಕ್ಕುದು, ಅದರಲ್ಲೂ ಸ್ವಾರ್ಥ ನಿಂದು, ಮದುವೆ ಆಗ್ಬಿಟ್ಟಿದ್ಯಾ. ಯಾವಾಗ ವಾಂತಿ ಪಾಂತಿ ಅನ್ಕೊಂಡು ಅವ್ರ ಪಾಪ ಆರೋಗ್ಯ ಸಮಸ್ಯೆ ಆಯ್ತು, ಆಗ ಅಣ್ಣ ನಮಸ್ಕಾರ.
ಕೊಲೆ ಮಾಡೋದಕ್ಕೆ ಸಂಚನ್ನ ರೂಪಿಸ್ಬಿಡಯ್ಯ.
ಅಬ್ಬಬ್ಬಬ್ಬಬ್ಬಬ್ಬ. 6 ತಿಂಗಳ ನಂತರ ಇದು ಕೊಲೆ ಅನ್ನೋದು ಬಯಲಿಗೆ ಬಂತು. FSL ವರದಿ ಬಂದ ಮೇಲೆ ಕೊಲೆ ಅನ್ನೋದು ಗೊತ್ತಾಯ್ತು.
ನೋಡಿ,
ಇಲ್ಲಿವರೆಗೂ ಇದು ಸಹಜ ಸಾವು ಅಂದ್ಕೊಂಡಿದ್ರು ಕುಟುಂಬಸ್ಥರು. ಶಿವ ದೇವುಡ, ಏನಪ್ಪ ಇದು ಕತೆ, ಹಿಂಗೆಲ್ಲ ಆಗ್ಬಿಟ್ರೆ ಹೆಂಗೆ?
ಅವ್ರ ಕುಟುಂಬಸ್ಥರಿಗೆ ಯಾಮರ್ಸ್ಬಿಟ್ಟಿದ್ದಾನೆ.
ಹಾ, ಇದು FSL ಹೆಂಗೋಯ್ತು ಅಂತಂದ್ರೆ ಯಾಕೋ ಡೌಟ್ ಬಂತು.
ಯಾಕೋ ಡೌಟ್ ಬಂತು ಮನೆಯವರಿಗೆ. ಯಾಕೆ ಡೌಟ್ ಬಂತು ಅಂದ್ರೆ ಮುಂದಕ್ಕೆ ಹೇಳ್ತೀನಿ ಈಗ ಹೇಳಿ. 6 ತಿಂಗಳ ಬಳಿಕ ಬಯಲಾಯಿತು ಕೃತಿಕಾ ರೆಡ್ಡಿ ಸಾವಿನ ರಹಸ್ಯ. ಎಸ್,
ನೋಡಿ, 6 ತಿಂಗಳ ಬಳಿಕ ಬಯಲಾಯಿತು ಕೃತಿಕಾ ರೆಡ್ಡಿ ಸಾವಿನ ರಹಸ್ಯ. ಕಳಚಿತು ಪತ್ನಿ ಆ ಕೊಂದು ಕಳ್ಳಾಟವಾಡಿದ ಈ ಡಾಕ್ಟರ್ ಪತಿ ಸತ್ಯ ಅಂತ ಹೇಳಿ ಈತನ ಹೆಸರು. ಅವಳಿಗಾಗಿ ಪತ್ನಿಯನ್ನೇ ಕೊಂದು ಬಿಟ್ನ ಈ ಮಹೇಂದ್ರ ರೆಡ್ಡಿ. ಬೇರೆ ಯುವತಿ ಜೊತೆ ಸಂಪರ್ಕ ಹೊಂದಿದ್ನಂತೆ ಮಹೇಂದ್ರ. ಹಗಲು ರಾತ್ರಿ ಯುವತಿಯ ಜೊತೆ ಫೋನ್ನಲ್ಲಿ ಮಾತನಾಡ್ತಾ ಇದ್ನಂತೆ. ಆ ಸಣ್ಣ ಪುಟ್ಟ ಕಾರಣಕ್ಕೆ ಕೃತಿಕಾ ಜೊತೆ ಜಗಳ ಸಹ ಮಾಡ್ತಾ ಇದ್ನಂತೆ. ಡಾಕ್ಟರ್ ಮಹೇಂದ್ರ ರೆಡ್ಡಿ ವಿರುದ್ಧ ಮೃತ ಕೃತಿಕಾ ತಂದೆ ಈ ರೀತಿಯಾಗಿ ಆರೋಪ ಮಾಡ್ತಿದ್ದಾರೆ. ಸೊ ಬೇರೆ ಯುವತಿ ಜೊತೆ ಸಂಪರ್ಕ ಹೊಂದಿದ್ದ ಅನ್ನುವಂತಹ ಕಾರಣಕ್ಕಾಗಿ ತಾನು ಕಟ್ಕೊಂಡಿರುವಂತಹ ಪತ್ನಿಯನ್ನೇ ಈಗ ಕೊಂದು ಮುಗಿಸಾಕ್ಬಿಟ್ಟಿದ್ದಾನೆ.
ಕಳ್ಳ ಡಾಕ್ಟ್ರಿಗೆ ಕಳ್ಳ ಬೆಕ್ಕಿನ ಜೊತೆ ಸಂಪರ್ಕ, ಕಳ್ಳ ಡಾಕ್ಟ್ರಿಗೆ ಕಳ್ಳಿ ಜೊತೆ ಸಂಪರ್ಕ. ಯಾರದು? ಸತ್ಯ ಅಂತನಾ? ಹಗಲು ರಾತ್ರಿ ಯುವತಿಯ ಜೊತೆ ಫೋನಲ್ಲಿ ಮಾತುಕತೆ, ಸತ್ಯ ಹೊರಬಿತ್ತು. ಸಣ್ಣ ಪುಟ್ಟ ಕಾರಣಕ್ಕೆ ಕೃತಿಕಾ ಜೊತೆ ಜಗಳ. ಹೌದು ಹೌದು,
ಒಟ್ನಲ್ಲಿ ಅಡ್ಡಿ ಆಗ್ತಾಳೆ, ಮುಗ್ಸಾಕ್ಬಿಡೋಣ.
ಅಷ್ಟೇ. ವಾಂತಿ ಎಲ್ಲ ಅಡ್ಡಿಯಾಗಿದ್ದು, ಕೃತಿಕಾ ಅಡ್ಡಿಯಾಗಿದ್ದು. ಗ್ಯಾಸ್ಟ್ರಿಕ್ ಎಲ್ಲ ಅಡ್ಡಿಯಾಗಿದ್ದು, ಕೃತಿಕಾ ಅಡ್ಡಿಯಾಗಿದ್ದು.
ನೋಡಿ, ಆತ ಕೊಟ್ಟಿರುವಂತ ರೀಸನ್ ಎಷ್ಟು ಸಿಲ್ಲಿ ಆಗಿದೆ ಅಂತಂದ್ರೆ,
ಅಜೀರ್ಣತೆ ಎಲ್ಲ, ಗ್ಯಾಸ್ಟ್ರಿಕ್ಕು, BP, low sugar ಎಲ್ಲ ಅಡ್ಡಿಯಾಗಿದ್ದು. ಅವಳು ವಾಮಿಟ್ ಮಾಡ್ಕತ್ತಿದ್ದು ಪದೇ ಪದೇ, ಅದೆಲ್ಲ ಅಡ್ಡಿಯಾಗಿದ್ದು ಅವನ ಬದುಕಿಗೆ. ಕೃತಿಕಾ ಅಡ್ಡಿಯಾಗಿದ್ದು. ಕೃತಿಕಾ ಹೆಂಗ್ ಅಡ್ಡಿಯಾದ್ಲು? ಅಣ್ಣಂಗಿಲ್ಲಿ ಕಳ್ಳ ಬೆಕ್ಕಿನ ಜೊತೆ ಕುಶಲವೇ ಪ್ರೇಮವೇ, ಕುಶಲವೇ ಪ್ರೇಮವೇ. ಇವೆಲ್ಲ ಇರ್ಬೇಕಾದ್ರೆ ಮೊದಲೇ ಡಾಕ್ಟ್ರು, ಆಮೇಲೆ ಡೈಲಿ ಹಗಲು ರಾತ್ರಿ ಟುವಿ ಟುವಿ ಕುಚ್ಚು ಕುಚ್ಚು ಮಾತು ಫೋನ್ನಲ್ಲಿ.
ಫೋನ್ನಲ್ಲಿ ಮಾತನಾಡು.
ಹಿಂಗಿರುವಾಗ ಕೇಳೇ ಕೇಳ್ತಾಳೆ ಹೆಂಡತಿ, ಯಾರ ಜೊತೆ ಮಾತಾಡ್ತಾ ಇದ್ದೀರಾ, ಯಾರ ಜೊತೆ ಮಾತಾಡ್ತಾ ಇದ್ದೀರಾ, ಯಾರ ಜೊತೆ ಮಾತಾಡ್ತಾ ಇದ್ದೀರಾ, ತಪ್ಪು ಇದು, ನಾನಿಲ್ವಾ ಇಲ್ಲಿ?
ಇದೇ ವಿಚಾರಕ್ಕೆ ಆಗಾಗ ಜಗಳ ಆಗ್ತಾ ಇತ್ತು. ಹೌದು
ಇವಾಗ ಕಳ್ ಡಾಕ್ಟ್ರು ಮತ್ತೊಂದು ಕಡೆ ಗುಳಿಗೆ ತಿನ್ನಲು ಹೋಗಿತ್ತು. ಏನ್ ಹೇಳ್ತೀರಾ ಇದಕ್ಕೆ? ಇದು ಅಸಲಿ ರೀಸನ್ನು. ಇದು ಅಸಲಿ ರೀಸನ್ನು. ಕಂಡವಳ ಜೊತೆ ಅಫೇರು ಕಟ್ಕೊಂಡು ಹೆಂಡ್ತಿನ ಮುಗಿಸ್ಬಿಟ್ಟೆ. ಥೂ, ನಿಮ್ ಜನ್ಮಕ್ಕೆಷ್ಟು ಬೆಂಕಿ ಹಾಕ. ಇಷ್ಟಿನ ನಾನು ಹುಡುಗರ ಪರ ನಿಂತ್ಕೊಂಡು ಮಾತಾಡ್ತಾ ಇದ್ದೆ ಜಾಸ್ತಿ.
ಹೌದು, ಹುಡುಗಿರು ಮೋಸ ಮಾಡ್ತಾರೆ ಅಂತ ನೀವು ಹೇಳ್ತಾ ಇದ್ರಿ ಪ್ರತಿ ಸತಿ.
ಹೆಣ್ಮಕ್ಳು ಜಾಸ್ತಿ ಮುಂದುವರೆದು ಬಿಟ್ಟಿದ್ದಾರೆ ಅಂತ. ನಿನ್ನಂತ ಒಬ್ಬ ನೀಚ ಸಾಕು ಗಂಡ್ಮಕ್ಳು ಮಾನ ಮರ್ಯಾದೆ ಕಳೆಯಕ್ಕೆ. ನಿನಗೆ ಒಬ್ಬ ಡಾಕ್ಟರ್ ಆಗಿ, ಒಬ್ಬ ವೈದ್ಯನಾಗಿ ಪ್ರೀತಿ ಅನ್ನೋ ಪದಕ್ಕೆ ಅರ್ಥ ಗೊತ್ತೇನಯ್ಯ? ಹೆಂಡತಿ, ಪತ್ನಿ, ತಾಳಿ ಅನ್ನೋದಕ್ಕೆ ಅರ್ಥ ಗೊತ್ತೇನಯ್ಯ ನಿನಗೆ?
ಎಸ್ ನೋಡಿ, ಅದು 6 ತಿಂಗಳು ಆಗಿದೆ ಆಕೆಯನ್ನ ಕೊಂದು.
ಥೂ ಅಯೋಗ್ಯ.
6 ತಿಂಗಳಾಗೋಗ್ಬಿಟ್ಟಿದೆ.
6 ತಿಂಗಳಾಗೋಗಿದೆ, ಅಲ್ಲಿವರೆಗೂ ಗೊತ್ತಾಗಿಲ್ಲ. ಇವನೆಂಥ ಅವಿವೇಕಿ, ಎಂಥ ಕಳ್ಳ ಡಾಕ್ಟ್ರು. ಇವ್ರನ್ನೆಲ್ಲ ಏನ್ ಮಾಡ್ಬೇಕು ಯಪ್ಪ? ಏನ್ ಹೇಳ್ತೀರ ಇದಕ್ಕೆ? ಅಫೇರ್, ಬೇರೆ ಹುಡುಗಿ ಜೊತೆ ಅಫೇರು.
ಯಾವತ್ತಾದರೂ ಬೇಡ, ನಾನು ಮಾತಾಡಬಾರ್ದು, ಸಮಂಜಸವಲ್ಲ. ಈ ಜಾಗದಲ್ಲಿ ಕುತ್ಕೊಂಡು ಆ ರೀತಿ ಮಾತನಾಡೋದು ಸಮಂಜಸ ಅಲ್ಲ. ನಿನಗೆ ಹೇಳಲ್ಲ, ಬೇಕಾದ್ರೆ ನಾನು ನನಗೆ ಹೇಳ್ಕತೀನಿ. ನಮ್ಮ ತಂದೆ ತಾಯಿದಿರು ಇಂಥ ಕೆಲಸ ಮಾಡಿದರೆ ನಾವು ಇವತ್ತು ಈ ಥರ ಇರೋಕ್ಕಾಗ್ತಿತ್ತಾ?
ಹೌದು.
It means ನಾನು ಆ್ಯಂಕರ್ ಆಗಕ್ಕಾಗ್ತಿತ್ತಾ, ನೀನು ಡಾಕ್ಟರ್ ಆಗಕ್ಕಾಗ್ತಿತ್ತಾ? ಏನು ಕಲಿಸ್ಕೊಟ್ಟೆ ನೀನು ಈ ಸಮಾಜಕ್ಕೆ ಡಾಕ್ಟರ್ ಆಗಿ? ಹಾಂ, ಅಷ್ಟು ಮುದ್ದಾಗಿರೋ ಆ ಮಗುನ ನೀನು ಕೊಲೆ ಮಾಡಿದ್ಯಲ್ಲ, ನೀನು ಯಾವ ಸಮಯ ಡಾಕ್ಟ್ರಯ್ಯ? ಥೂ, ಅಯೋಗ್ಯನ್ ತಗೊಬಂದು.